ವಿಜಯನಗರ ಎಂಬ ಹಳ್ಳಿಯಲ್ಲಿ ರಾಮಕೃಷ್ಣ ಎಂಬ ಎಣ್ಣೆ ವ್ಯಾಪಾರಿ ವಾಸಿಸುತ್ತಿದ್ದ. ಅವನು ಬಹಳ ಶ್ರೀಮಂತನಾಗಿದ್ದ. ಅವನು ಹಾಗೂ ಅವನ ಪತ್ನಿ ಸದಾ ಇತರರಿಗೆ ಸಹಾಯ ಮಾಡುತ್ತಿದ್ದರು. ಅವರದು ಅತ್ಯಂತ ಸಂತೋಷದ ಕುಟುಂಬವಾಗಿತ್ತು. ಆದರೆ ಒಂದು ಕೊರತೆ ಮಾತ್ರ ಇತ್ತು, ಅವರಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಗಾಗಿ ಆ ದಂಪತಿಗಳು ಅನೇಕ ಅನುಷ್ಠಾನಗಳು, ಪೂಜೆಗಳು ನಡೆಸಿದರು ಹಾಗೂ ಆ ಕಾಲದಲ್ಲಿ ಲಭ್ಯವಿದ್ದ ವೈದ್ಯಕೀಯ ಚಿಕಿತ್ಸೆಗಳನ್ನು ಪಡೆದುಕೊಂಡರು. ಆದರೂ ಯಾವುದೂ ಫಲಕಾರಿಯಾಗಲಿಲ್ಲ. ಒಂದು ರಾತ್ರಿ ರಾಮಕೃಷ್ಣನ ಪತ್ನಿಗೆ ಕನಸಿನಲ್ಲಿ ಒಬ್ಬ ಬ್ರಾಹ್ಮಣ ಪ್ರತ್ಯಕ್ಷನಾದ. ಅವನು ಹೇಳಿದನು, ನೀನು ಮತ್ತು ನಿನ್ನ ಪತಿ ಮುರುಗೋಡ ಗ್ರಾಮಕ್ಕೆ ಹೋಗಿ ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳ ದರ್ಶನ ಪಡೆಯಬೇಕು. ಅವರು ಜೀವಂತ ದೇವರು. ಅವರು ಸಾಕ್ಷಾತ್ ಶಿವಸ್ವರೂಪರು. ಸಂಪೂರ್ಣ ಭಕ್ತಿಯಿಂದ ಸೇವೆ ಮಾಡಿದರೆ ನಿಮಗೆ ಬೇಕಾದುದೆಲ್ಲ ಸಿಗುತ್ತದೆ. ಬೆಳಿಗ್ಗೆ ಎದ್ದಾಗ ಆಕೆ ತನ್ನ ಪತಿಗೆ ಆ ಕನಸಿನ ವಿಷಯ ತಿಳಿಸಿದಳು. ಅದನ್ನು ಕೇಳಿ ರಾಮಕೃಷ್ಣ ಅಚ್ಚರಿಗೊಂಡನು, ಏಕೆಂದರೆ ಅವನಿಗೂ ಅದೇ ಕನಸು ಬಂದಿತ್ತು. ಅವನು ಕೂಡ ತನ್ನ ಪತ್ನಿಗೆ ಅದೇ ವಿಷಯವನ್ನು ತಿಳಿಸಿದನು. ಅವರು ಇಬ್ಬರೂ ತಕ್ಷಣವೇ ಮುರುಗೋಡಕ್ಕೆ ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳ ದರ್ಶನಕ್ಕಾಗಿ ಹೊರಟರು. ಅವರನ್ನು ದೂರದಿಂದಲೇ ನೋಡಿದ ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳು ಅವರ ಸಮಸ್ಯೆಯನ್ನು ಅರಿತುಕೊಂಡರು. ಅವರು ಹೇಳಿದರು, ನಿಮ್ಮ ಹಿಂದಿನ ಜನ್ಮದ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ನಿಮಗೆ ಸಂತಾನ ಇಲ್ಲ, ಆದರೆ ಇದಕ್ಕೆ ಪರಿಹಾರವಿದೆ. ರಾಮಕೃಷ್ಣ ಪರಿಹಾರವನ್ನು ಕೇಳಿದನು. ಆಗ ಮಹಾಸ್ವಾಮೀಜಿಗಳು ಹೇಳಿದರು, ಇಲ್ಲಿಂದ ಸುಮಾರು 4 ಕೋಸ, ಸುಮಾರು 10 ಕಿಮೀ ದೂರದಲ್ಲಿರುವ ಸತ್ತಿಗೇರಿ ಎಂಬ ಗ್ರಾಮದಲ್ಲಿ ಮಾರುತಿ ದೇವಸ್ಥಾನದ ಎದುರಿನ ಎಣ್ಣೆ ವ್ಯಾಪಾರಿಯೊಬ್ಬನ ಮನೆಯಿದೆ. ಹಿಂದಿನ ಕಾಲದಲ್ಲಿ ಆ ಎಣ್ಣೆ ವ್ಯಾಪಾರಿ ಬಹಳ ಶ್ರೀಮಂತನಾಗಿದ್ದ. ಅವನು ಸಂಪಾದಿಸಿದ ಲಾಭವನ್ನೆಲ್ಲ ತನ್ನ ಪತ್ನಿಗೆ ನೀಡುತ್ತಿದ್ದ. ಆಕೆ ಆ ಹಣವನ್ನು ಒಂದು ದೊಡ್ಡ ಮಡಕೆಯಲ್ಲಿ ಸಂಗ್ರಹಿಸಿ ಭೂಮಿಯೊಳಗೆ ಹೂತು ಅದರ ಮೇಲೆ ಒಂದು ಹೊಳೆಯಾದ ಕಲ್ಲು ಹಾಗೂ ತಟ್ಟೆಯನ್ನು ಇಟ್ಟಿದ್ದಳು. ಆಕೆಗೆ 5 ತೋಡಿ. ಅಲ್ಲಿ ಒಂದು ಹೊಳೆಯಾದ ಕಲ್ಲು ಸಿಗುತ್ತದೆ. ಅದನ್ನು ತೆಗೆದರೆ ಕೆಳಗೆ ತಟ್ಟೆಯಿಂದ ಮುಚ್ಚಿರುವ ಮಡಕೆ ಸಿಗುತ್ತದೆ. ತಟ್ಟೆಯನ್ನು ತೆಗೆದರೆ ಅದರಲ್ಲಿ ಒಂದು ಮೂಗಿನ ಮೂಗು ಉಂಗುರ ಸಿಗುತ್ತದೆ. ಅದನ್ನು ಮಾತ್ರ ತೆಗೆದುಕೋ. ಉಳಿದ ಹಣವನ್ನೆಲ್ಲ ಆ ಮನೆಯವರಿಗೆ ಕೊಡು, ಅವರು ನಿನ್ನ ಹಿಂದಿನ ಜನ್ಮದ ಮಕ್ಕಳೇ. ರಾಮಕೃಷ್ಣ ದಂಪತಿಗಳು ಸತ್ತಿಗೇರಿಗೆ ಹೊರಟರು. ಮುರುಗೋಡದಿಂದ ಅನೇಕ ಜನರು ಈ ಅದ್ಭುತವನ್ನು ನೋಡಲು ಅವರ ಹಿಂದೆ ಬಂದರು. ಅವರು ಮಾರುತಿ ದೇವಸ್ಥಾನದ ಎದುರಿನ ಮನೆಯವರಿಗೆ ಎಲ್ಲವನ್ನೂ ವಿವರಿಸಿ ಸಹಕಾರ ಕೇಳಿದರು. ಆ ಕುಟುಂಬ ತುಂಬಾ ಬಡತನದಲ್ಲಿದ್ದುದರಿಂದ ತಕ್ಷಣ ಒಪ್ಪಿಕೊಂಡರು. ಉತ್ತರ ಪೂರ್ವ ದಿಕ್ಕಿನಲ್ಲಿ ತೋಡಿದಾಗ ಭೂಮಿಯೊಳಗೆ ಒಂದು ಮಡಕೆ ಸಿಕ್ಕಿತು. ಅದರ ಬಾಯಿಯಲ್ಲಿ ತಟ್ಟೆಯ ಮೇಲೆ ಒಂದು ಮೂಗು ಉಂಗುರ ಇತ್ತು. ರಾಮಕೃಷ್ಣ ದಂಪತಿಗಳು ಆ ಉಂಗುರವನ್ನು ಮಾತ್ರ ತೆಗೆದುಕೊಂಡು ಉಳಿದ ಹಣವನ್ನೆಲ್ಲ ಕುಟುಂಬದವರಿಗೆ ಹಂಚಿದರು. ಅಲ್ಲಿ ಇದ್ದ ಎಲ್ಲರೂ ಆಶ್ಚರ್ಯಚಕಿತರಾಗಿ ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳ ಜಯಕಾರ ಕೂಗಿದರು. ಎಲ್ಲರೂ ಸಂತೋಷಗೊಂಡರು ಮತ್ತು ರಾಮಕೃಷ್ಣನ ಪತ್ನಿಗೆ ಸಂತಾನ ಪ್ರಾಪ್ತಿಯಾಗಲಿ ಎಂದು ಆಶೀರ್ವದಿಸಿದರು. ನಂತರ ಆ ದಂಪತಿಗಳು ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳ ಬಳಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು.
ಮಹಾಸ್ವಾಮೀಜಿಗಳು ಅವರಿಗೆ ಶ್ರೀಫಲ, ತೆಂಗಿನಕಾಯಿ ನೀಡಿ ಆಶೀರ್ವದಿಸಿದರು. ಅವರು ವಿಜಯನಗರಕ್ಕೆ ಮರಳಿದರು. ಒಂದು ವರ್ಷದ ನಂತರ ಅವರಿಗೆ ಮಗುವಾಯಿತು. ಮಗುವಿನೊಂದಿಗೆ ಮತ್ತೆ ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳ ದರ್ಶನಕ್ಕೆ ಬಂದರು. ಮಹಾಸ್ವಾಮೀಜಿಗಳು ಮಗುವನ್ನು ಆಶೀರ್ವದಿಸಿ ನಿತ್ಯವೂ ಶಿವನ ನಾಮಸ್ಮರಣೆ ಮಾಡುತ್ತಿರಿಯೇ ಎಂದು ಉಪದೇಶ ನೀಡಿದರು. ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳ ಕೃಪೆಯಿಂದ ಆ ಕುಟುಂಬ ಸಂತೋಷದಿಂದ ಜೀವನ ನಡೆಸಿತು. ಶ್ರೀ ಚಿದಂಬರ ಮಹಾಸ್ವಾಮೀಜಿಗಳು ಸದಾ ಯಾವುದೇ ನಿರೀಕ್ಷೆಯಿಲ್ಲದೆ ಇತರರಿಗೆ ಸಹಾಯ ಮಾಡುತ್ತಿದ್ದರು. ಅದನ್ನೇ ತಮ್ಮ ಅನುಯಾಯಿಗಳಿಗೂ ಬೋಧಿಸುತ್ತಿದ್ದರು.